ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇನ್ನೇನು ಕೆಲವೇ ಗಂಟೆಗಳಲ್ಲಿ IPLನ ಫೈನಲ್ ಮ್ಯಾಚ್ ಶುರುವಾಗುತ್ತೆ. ಪಂಜಾಬ್ ವಿರುದ್ಧದ ಈ ಒಂದು ಫೈನಲ್ ಮ್ಯಾಚ್ನಲ್ಲಿ RCBಯ ಪ್ಲಸ್ ಪಾಯಿಂಟ್ಗಳೇನು ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. RCB ಟೀಮ್ನ ಪ್ಲಸ್ ಪಾಯಿಂಟ್ ಅಂದ ತಕ್ಷಣ ಮೊದಲು ನೆನಪಾಗೋದೇ ವಿರಾಟ್ ಕೊಹ್ಲಿ. ಸದ್ಯ ಉತ್ತಮ ಫಾರ್ಮ್ನಲ್ಲಿರುವ ಕೊಹ್ಲಿ ತಂಡಕ್ಕೆ ಸ್ಥಿರತೆಯನ್ನ ನೀಡಿದ್ದಾರೆ. ಈ ಸೀಸನ್ನಲ್ಲಿ ಕೊಹ್ಲಿ ಆಗಲೇ 600ಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿದ್ದು ತಂಡಕ್ಕೆ ಬೆನ್ನೆಲುಬಾಗಿದ್ದಾರೆ. ಅದರಲ್ಲೂ ಫೈನಲ್ ಮ್ಯಾಚ್ನಲ್ಲಿ ಅವರ ಅನುಭವ ನಿರ್ಣಾಯಕವಾಗಬಹುದು. ಒಳ್ಳೆಯ ಫಾರ್ಮ್ನಲ್ಲಿರುವ ವಿರಾಟ್ ಕೊಹ್ಲಿ RCB ತಂಡಕ್ಕೆ ಒಂದು ದೊಡ್ಡ ಶಕ್ತಿ. ಯಾವುದೇ ತಂಡಕ್ಕೆ ಒಬ್ಬ ಅಗ್ರ ಕ್ರಮಾಂಕದ ಅಂದರೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ನಿರಂತರವಾಗಿ ರನ್ ಗಳಿಸುವುದು ಅತ್ಯಗತ್ಯ. ಕೊಹ್ಲಿ ಈ ಸೀಸನ್ನಲ್ಲಿ 600ಕ್ಕೂ ಹೆಚ್ಚು ರನ್ಗಳನ್ನು ಗಳಿಸುವ ಮೂಲಕ ತಂಡದ ಬ್ಯಾಟಿಂಗ್ಗೆ ಭದ್ರ ಬುನಾದಿಯನ್ನ ಹಾಕಿದ್ದಾರೆ. ಅವರ ಈ ಒಂದು ಬ್ಯಾಟಿಂಗ್ ಬೇರೆ ಬ್ಯಾಟರ್ಗಳಿಗೂ ಆತ್ಮವಿಶ್ವಾಸವನ್ನ ನೀಡುತ್ತೆ. ಇನ್ನು ಕೊಹ್ಲಿ RCB ಬ್ಯಾಟಿಂಗ್ನ ಬೆನ್ನೆಲುಬಾಗಿದ್ದಾರೆ. ಕಠಿಣ ಸಂದರ್ಭಗಳಲ್ಲಿ ಅವರು ಪಿಚ್ನಲ್ಲಿ ನಿಂತು ಇನ್ನಿಂಗ್ಸ್ ಅನ್ನ ಕಟ್ತಾ ಹೋಗ್ತಾರೆ, ಗೆಲುವಿನ ಕಡೆಗೆ ಟೀಮನ್ನು ತಗೊಂಡು ಹೋಗ್ತಾರೆ. ಅವರ ಸುತ್ತ ಇತರ ಬ್ಯಾಟ್ಸ್ಮನ್ಗಳು ಆಡಲು ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಇನ್ನು ಪ್ರಮುಖ ಮ್ಯಾಚ್ಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಫೈನಲ್ನಂತಹ ಒತ್ತಡದ ಸಂದರ್ಭಗಳಲ್ಲಿ ಕೊಹ್ಲಿ ಅವರ ಅನುಭವ ಅತ್ಯಮೂಲ್ಯ. ಅವರು ಅನೇಕ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನು ಆಡಿದ್ದಾರೆ, ವಿಭಿನ್ನ ಸನ್ನಿವೇಶಗಳನ್ನು ನಿಭಾಯಿಸಿದ್ದಾರೆ. ಹೀಗಾಗಿ ಒತ್ತಡವನ್ನು ಹೇಗೆ ನಿರ್ವಹಿಸಬೇಕು, ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಒಟ್ಟಾರೆ ವಿರಾಟ್ ಕೊಹ್ಲಿ ಅವರ ಅದ್ಭುತ ಫಾರ್ಮ್, ಸ್ಥಿರತೆ ಮತ್ತು ಅನುಭವವು RCB ತಂಡದ ಪ್ರಮುಖ ಪ್ಲಸ್ ಪಾಯಿಂಟ್ಗಳಲ್ಲಿ ಒಂದಾಗಿದೆ. ಇವತ್ತಿನ ಫೈನಲ್ ಮ್ಯಾಚ್ನಲ್ಲಿ ಇದು ನಿರ್ಣಾಯಕ ಪಾತ್ರ ವಹಿಸೋದಂತೂ ಪಕ್ಕಾ. ಇನ್ನು ಓಪನಿಂಗ್ನಲ್ಲಿ ಸಾಲ್ಟ್ ಅಬ್ಬರದ ಆರಂಭವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಪಂಜಾಬ್ ವಿರುದ್ಧದ ಕ್ವಾಲಿಫೈಯರ್ 1ನಲ್ಲಿ 27 ಬಾಲ್ಗಳಿಗೆ 56 ರನ್ಗಳನ್ನು ಗಳಿಸಿದ್ರು. ಅವರ ಅತಿ ವೇಗದ ಬ್ಯಾಟಿಂಗ್ ಪ್ಲೇ ಆಫ್ನಲ್ಲಿ ತಂಡಕ್ಕೆ ದೊಡ್ಡ ಅಡ್ವಾಂಟೇಜ್ ಆಗುತ್ತೆ. ಸಾಲ್ಟ್ಗೆ ಯಾವುದೇ ಸ್ಟೇಡಿಯಂ ಇರಲಿ, ಯಾರೇ ಬೌಲರ್ ಆಗಿರಲಿ, ಅದ್ಯಾವುದು ಕೂಡ ಮ್ಯಾಟರ್ ಆಗ್ತಾನೆ ಇಲ್ಲ. ಆರಂಭದಿಂದಲೇ ಬೌಂಡರಿಗಳನ್ನು ಬಾರಿಸುವ ಮನೋಭಾವವನ್ನು ಹೊಂದಿದ್ದಾರೆ. ಇದು ಪವರ್ ಪ್ಲೇನಲ್ಲಿ ತಂಡಕ್ಕೆ ಉತ್ತಮ ವೇಗವನ್ನು ನೀಡುತ್ತೆ. ಕ್ವಾಲಿಫೈಯರ್ 1ರಲ್ಲಿ ಪಂಜಾಬ್ ವಿರುದ್ಧ 27 ಬಾಲ್ಗಳಿಗೆ 56 ರನ್ ಗಳಿಸಿದ್ದು ಅವರ ಸ್ಫೋಟಕ ಸಾಮರ್ಥ್ಯಕ್ಕೆ ಉತ್ತಮ ಉದಾಹರಣೆ. ಇಂತಹ ಇನ್ನಿಂಗ್ಸ್ಗಳು ಎದುರಾಳಿ ತಂಡದ ಮೇಲೆ ಆರಂಭದಿಂದಲೇ ಒತ್ತಡವನ್ನು ಹೇರಿ ಪಂದ್ಯದ ದಿಕ್ಕನ್ನೇ RCB ಕಡೆಗೆ ತಿರುಗಿಸಬಹುದು. ಇನ್ನು T20 ಕ್ರಿಕೆಟ್ನಲ್ಲಿ ಪವರ್ ಪ್ಲೇನಲ್ಲಿ ಮೊದಲ 6 ಓವರ್ಗಳು ಅತಿ ಮುಖ್ಯ. ಈ ಅವಧಿಯಲ್ಲಿ ಸಾಲ್ಟ್ ಅವರ ಅತಿ ವೇಗದ ಬ್ಯಾಟಿಂಗ್ ಕಡಿಮೆ ಓವರ್ಗಳಲ್ಲಿ ಹೆಚ್ಚು ರನ್ಗಳನ್ನು ಗಳಿಸಲು ತುಂಬಾನೇ ಸಹಾಯ ಮಾಡುತ್ತೆ. ಇದು ಟೀಮ್ಗೆ ನಂತರದ ಓವರ್ಗಳಲ್ಲಿ ಹೆಚ್ಚಿನ ರನ್ ಗಳಿಸಲು ವೇದಿಕೆಯನ್ನು ಸಿದ್ಧಪಡಿಸುತ್ತೆ, ಎದುರಾಳಿ ಬೌಲರ್ಗಳ ಮೇಲೆ ಒತ್ತಡವನ್ನು ಹಾಕುತ್ತೆ. ಒಟ್ಟಾರೆ ಫಿಲ್ ಸಾಲ್ಟ್ ಅವರ ಸ್ಫೋಟಕ ಆರಂಭವು RCBಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಅವರು ತಂಡಕ್ಕೆ ಅಂತಹ ಒಂದು ಆರಂಭವನ್ನು ನೀಡಿದರೆ ವಿರಾಟ್ ಕೊಹ್ಲಿ ಮತ್ತು ಇತರ ಬ್ಯಾಟರ್ಗಳಿಂದ ಮಧ್ಯಮ ಓವರ್ಗಳಲ್ಲಿ ಇನ್ನಿಂಗ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಇನ್ನು RCB ಈ ಸೀಸನ್ನಲ್ಲಿ one of the best batting ಲೈನಪ್ ಅನ್ನು ಹೊಂದಿದೆ. ಮಧ್ಯಮ ಕ್ರಮಾಂಕ ಮತ್ತು ಕೆಳ ಕ್ರಮಾಂಕದ ಬ್ಯಾಟರ್ಗಳು ಸಹ ಅರ್ಧ ಶತಕವನ್ನು ಗಳಿಸಿದ್ದಾರೆ. ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಶಫರ್ಡ್ ಮತ್ತು ಜಿತೇಶ್ ಶರ್ಮಾ ಅವರಂತಹ ಆಟಗಾರರು ಪ್ರಮುಖ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ಇನ್ನು RCBಯ ಬೌಲಿಂಗ್ ವಿಚಾರಕ್ಕೆ ಬಂದರೆ ಹೇಜಲ್ವುಡ್ ತಂಡದ ಪ್ರಮುಖ ಫಾಸ್ಟ್ ಬೌಲರ್ ಆಗಿದ್ದು ನಿರ್ಣಾಯಕ ಸಮಯದಲ್ಲಿ ವಿಕೆಟ್ಗಳನ್ನು ಕಬಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಕ್ವಾಲಿಫೈಯರ್ 1ರಲ್ಲಿ ಪಂಜಾಬ್ ವಿರುದ್ಧ 3 ವಿಕೆಟ್ಗಳನ್ನು ಪಡೆದರು. ಅವರು ಪವರ್ ಪ್ಲೇ ಮತ್ತು ಡೆತ್ ಓವರ್ಗಳಲ್ಲಿ ಪರಿಣಾಮಕಾರಿ. ಇನ್ನು ಸುಯಾಶ್ ಶರ್ಮಾ ಅವರಂತಹ ಸ್ಪಿನ್ನರ್ಗಳು ಈ ಸೀಸನ್ನಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ. ಸುಯಾಶ್ ತಮ್ಮ ಗೂಗ್ಲಿ ಮತ್ತು ಲೆಗ್ ಬ್ರೇಕ್ಗಳಿಂದ ಬ್ಯಾಟರ್ಗಳಿಗೆ ಕಾಟ ಕೊಡ್ತಾರೆ. ಕ್ವಾಲಿಫೈಯರ್ 1ರಲ್ಲಿ 3 ವಿಕೆಟ್ಗಳನ್ನು ಪಡೆದು ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಗಳಿಸಿದರು. ಇನ್ನು ಆಲ್ರೌಂಡರ್ ಆಗಿ ಕೃಣಾಲ್ ಪಾಂಡ್ಯ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೊಡುಗೆಯನ್ನ ನೀಡಿದ್ದಾರೆ. ಅವರು ಮಧ್ಯಮ ಓವರ್ಗಳಲ್ಲಿ, ಮಿಡಲ್ ಓವರ್ಗಳಲ್ಲಿ ರನ್ಗಳನ್ನು ನಿಯಂತ್ರಿಸುವಲ್ಲಿ ಮತ್ತು ವಿಕೆಟ್ಗಳನ್ನು ಪಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಇನ್ನು RCB ಈ ಸೀಸನ್ನಲ್ಲಿ ಸ್ಥಿರವಾದ ಪ್ರದರ್ಶನ ನೀಡಿದ್ದು ಪ್ಲೇ ಆಫ್ಗೆ ನೇರವಾದ ಪ್ರವೇಶವನ್ನು ಪಡೆದುಕೊಳ್ತು. ಕ್ವಾಲಿಫೈಯರ್ 1ರಲ್ಲಿ ಪಂಜಾಬ್ ವಿರುದ್ಧವೇ ಸಂಪೂರ್ಣ ಪ್ರಾಬಲ್ಯವನ್ನು ಸಾಧಿಸಿದ್ದು RCBಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನು Phil Salt, Krunal Pandya, Hazlewood, Bhuvneshwar Kumar, Yash Dayal, Suyash Sharma ಅವರಂತಹ ಆಟಗಾರರು ಈ ಹಿಂದಿನ ತಂಡಗಳೊಂದಿಗೆ IPL ಪ್ರಶಸ್ತಿ ಗೆದ್ದ ಅನುಭವವನ್ನು ಹೊಂದಿದ್ದಾರೆ. ಇದು ಫೈನಲ್ನಂತಹ ದೊಡ್ಡ ಪಂದ್ಯದಲ್ಲಿ ಮುಖ್ಯವಾಗುತ್ತೆ. ಇನ್ನು ರಜತ್ ಪಟಿದಾರ್ ಅವರ ನಾಯಕತ್ವದಲ್ಲಿ ತಂಡ ಉತ್ತಮವಾಗಿ ಆಡ್ತಿದೆ. ಪ್ರಮುಖ ಆಟಗಾರರನ್ನ ಸರಿಯಾಗಿ ಬಳಸಿಕೊಳ್ಳಲಾಗ್ತಿದೆ. ಇನ್ನು ಮ್ಯಾಚ್ ಅಹಮದಾಬಾದ್ನಲ್ಲಿ ನಡೀತಾ ಇದ್ರೂ ಕೂಡ RCB ಅಭಿಮಾನಿಗಳ ಬೆಂಬಲವೂ ಕೂಡ ಸಿಗುತ್ತೆ. ಇದು ಕೂಡ ಒಂದು ರೀತಿಯ ಪ್ಲಸ್ ಪಾಯಿಂಟ್ ಆಗುತ್ತೆ. ಒಟ್ಟಾರೆಯಾಗಿ ಈ ಸೀಸನ್ನಲ್ಲಿ RCB batting ಹಾಗೂ ಬೌಲಿಂಗ್ ಎರಡರಲ್ಲೂ ಬಲಿಷ್ಠವಾಗಿರೋದ್ರಿಂದ ಬಹುತೇಕ ಚಾಂಪಿಯನ್ ಆಗೋದು ಪಕ್ಕಾ ಅಂತಾನೆ ಹೇಳ್ಬೋದು. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for watching.